ಪೂಜೆ ಮಾಡಬೇಕು, ನಾನು ಪೂಜೆ ಮಾಡಬೇಕು.
Hi friends, good morning, welcome to Kavya Kanchu's vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಗುರುವಾರದ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಇವತ್ತು ಒಂಥರ ಎಲ್ಲ ಮಲ್ಟಿ ಟಾಸ್ಕ್ ಥರ ಕೆಲಸಗಳು ನಡೀತಾ ಇದೆ. ಬೆಳಗ್ಗೆನೆ ಬೆಳಗ್ಗೆನೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ ಫಸ್ಟು. ಅದಾದಮೇಲೆ ಕಿಚನಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಕಡೆ ರೈಸ್ ಇಟ್ಟು, ಒಂದು ಕಡೆ ಕಡಲೆ ಬೀಜ ಮತ್ತು ಹೆಸರು ಕಾಳನ್ನ ಸ್ಟೀಮ್ ಮಾಡೋಕ್ಕಿಟ್ಟಿದ್ದೆ. ಇದು ಕಡಲೆ ಬೀಜ ಹಸಿ ಕಡಲೆಕಾಯಿನ ನೈಟ್ ಬಿಡಿಸಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಸ್ಟೀಮ್ ಮಾಡೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಉಸ್ಲಿ ಮಾಡ್ಕೊಂಡು ಬಿಡೋಣ ಅಂತ, ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿ ಕೂಡ. ಅದಾದಮೇಲೆ ರೈಸ್ ಕೂಡ ರೆಡಿ ಆಯಿತು. ಇವಾಗ ನನಗೊಂದು ಟೀ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಶುಂಠಿ, ಏಲಕ್ಕಿ, ಮೆಣಸು ಮತ್ತು ಸ್ವಲ್ಪ ಟೀ ಪೌಡರು, ಲಾಸ್ಟಿಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೆ. ನಮಗೆ ಬೇಕಂದರೆ ಸ್ವಲ್ಪ ಪುದೀನ ಎಲೆ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ ಒಂಥರ ಕುಡಿಯೋದಕ್ಕೆ ಟೇಸ್ಟು. ಮತ್ತು ಈ ಥರ ಟೀ ಬೆಳಗ್ಗೆ ಕುಡಿದ್ರೆ ಒಂದು ಮೈಂಡ್ ಫ್ರೆಶ್ ಆಗಿರುತ್ತೆ ಅಂತ ಅಷ್ಟೇ. ಅದಾದಮೇಲೆ ಇವಾಗ ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬೇಗ ಆಗೋ ಥರ ಮೆಂತ್ಯ ಚಿತ್ರಾನ್ನ ಮಾಡ್ಕೊಂಡು ಬಿಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಎಲ್ಲ ಫಸ್ಟು ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟು ಅದಾದಮೇಲೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕಡಲೆಬೇಳೆ, ಕಡಲೆ ಬೀಜ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡೂ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಅದಾದಮೇಲೆ ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆಗಬೇಕು ಟೊಮೊಟೊ. ಇನ್ನು ಆ ಕಡೆ ಉಸ್ಲಿಗೂ ಅಗ್ರಿಸ್ಕೊಂಡು ಬಿಡೋಣ ಅಂತ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಕಾಯಿ ತುರಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಬಿಟ್ಟೆ. ಅದಾದಮೇಲೆ ಸ್ವಲ್ಪ ಉಪ್ಪು, ಅರಿಶಿನ ಹಾಕ್ಕೊಂಡು ಲಾಸ್ಟಿಗೆ ಬೇಯಿಸಿಟ್ಕೊಂಡಿದ್ದ ಕಡಲೆ ಬೀಜ ಮತ್ತು ಹೆಸರು ಕಾಳನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಉಸ್ಲಿ ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಮತ್ತು ಹೆಲ್ತಿ ಕೂಡ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಂಡ್ಬಿಟ್ಟಿದ್ದೆ ಅಷ್ಟೇ. ಈ ಥರ ಚಿತ್ರಾನ್ನ ಆ ಥರ ಎಲ್ಲ ಮಾಡಿಕೊಂಡಾಗ ಇದೊಂಥರ ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ. ಇನ್ನು ಈ ಕಡೆ ಟೊಮೊಟೊ ಸಾಫ್ಟ್ ಆದಮೇಲೆ ಅದಕ್ಕೆ ಉಪ್ಪು, ಅರಿಶಿನದ ಪುಡಿ, ಜೀರಿಗೆ ಪುಡಿ ಮತ್ತು ಮೆಂತ್ಯ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅದು ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ಚೂರು ಹುಣಸೆ ರಸ ಹಾಕ್ಕೊಂಡು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡಿಕೊಂಡೆ ಅಷ್ಟೇ. ಒಂದು ಕಡಿಮೆ ಟೈಮಲ್ಲಿ ಬೇಗ ತಿಂಡಿನೂ ರೆಡಿ ಆಗಿಬಿಡುತ್ತೆ ಮತ್ತು ರುಚಿ ಕೂಡ ಚೆನ್ನಾಗಿರುತ್ತೆ.
ಇನ್ನು ಅದಾದಮೇಲೆ ಉಸ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ. ನಿಜವಾಗ್ಲೂ ನಾವು ಕಡಲೆಕಾಯಿನ ಬೇಯಿಸಿ ತಿನ್ನೋದಕ್ಕೂ ಈ ಥರ ಬಿಡಿಸ್ಬಿಟ್ಟು ಬರೀ ಕಡಲೆ ಬೀಜನ ಬೇಯಿಸಿ ಈ ಥರ ಉಸ್ಲಿ ಮಾಡಿ ತಿನ್ನೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇದೊಂಥರ ಟೇಸ್ಟ್ ಇರುತ್ತೆ, ಅದು ಒಂಥರ ಟೇಸ್ಟ್ ಇರುತ್ತೆ. ಬಟ್ ಇವತ್ತು ಮಾಡಿದ ಉಸ್ಲಿ ಅಂತೂ ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು, ಎಲ್ಲರೂ ಇಷ್ಟಪಟ್ಟು ತಿಂದರು. ಇನ್ನು ಅವರು ಟಿಫನ್ ಮುಗಿಸಿ ಆಫೀಸಿಗೆ ಹೊರಟರು. ನಾನು ಪಾಪುನ ಇವತ್ತು ಕರ್ಕೊಂಡೋಗಿ ಬೇಗನೆ ಬಿಟ್ಬಿಟ್ಟು ಬಂದೆ ಅಮ್ಮ ಮನೆಗೆ. ಅದಾದಮೇಲೆ ನಾನು ಎಲ್ಲ ರೆಡಿ ಆಗಿಬಿಟ್ಟು ಆಫೀಸಿಗೆ. ಇವತ್ತು ಗುರುವಾರ ಆಗಿರೋದ್ರಿಂದ ಬಾಬಾಗೆ ಹಾಲು ಪಾಯಸ ಮಾಡ್ಕೊಂಡಿದ್ದೆ ನೈವೇದ್ಯಕ್ಕೆ ಇಡೋಕ್ಕೆ. ನಾನು ಆಲ್ಮೋಸ್ಟ್ ಗುರುವಾರದೊತ್ತು ನೈವೇದ್ಯಕ್ಕೆ ಹಾಲು ಪಾಯಸನೇ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಹೆಸರುಬೇಳೆ ಪಾಯಸ ಆ ಥರ ಏನಾದರೂ ಮಾಡ್ಕೊತೀನಿ. ಇನ್ನು ಅದಾದಮೇಲೆ ಇವತ್ತು ಎರಡೆಳೆ ಬರೋ ಥರ ಕಡಲೆಕಾಳು ಹಾರ ಕೂಡ ಪೋಣಿಸ್ಕೊಂಡಿದ್ದೆ. ಇನ್ನು ಬಾಬಾಗೂ ಹಾರ ಹಾಕಿ ಪೂಜೆ ಮುಗಿಸ್ಕೊಂಡು, ಒಂಥರ ಪೂಜೆ ಮುಗಿದ್ಬಿಟ್ರೆ ಬೆಳಗ್ಗೆ ಗುರುವಾರ ನನಗೆ ಒಂಥರ ಸಮಾಧಾನ ಆಗಿಬಿಡುತ್ತೆ. ಇನ್ನು ಅದನ್ನೇ ಹೇಳ್ತಿದ್ದೀನಿ ನಾನು, ಬಟ್ ವಾಯ್ಸ್ ಕರೆಕ್ಟಾಗಿ ಬರಲಿಲ್ಲ ಅದರಲ್ಲಿ, ಅದಕ್ಕೋಸ್ಕರ ಇವಾಗ ವಾಯ್ಸ್ ಓವರೇ ಕೊಡ್ತಿದ್ದೀನಿ. ಅದೇ ಪಾಪುನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ. ನನಗೆ ಇಲ್ಲಿಂದ ಒಂದು ತ್ರೀ ಕಿಲೋಮೀಟ್ರ್ ಆಗುತ್ತೆ ಅಮ್ಮ ಮನೆಗೆ. ಕರ್ಕೊಂಡೋಗಿ ಬಿಟ್ಬಿಟ್ಟು ನಾನು ಬಂದೆ. ಇವತ್ತು ಸ್ವಲ್ಪ ಎಲ್ಲ ಗಡಿಬಿಡಿಲೇ ಮಾಡ್ಕೊಂಡ್ಬಿಟ್ಟೆ, ಆದರೂ ಒಂಥರ ಸಮಾಧಾನ ಆಯಿತು ಪೂಜೆ ಮುಗಿಸಿದ್ದು ಅಂತ ಹೇಳ್ತಾ ಇದ್ದೀನಿ. ಇನ್ನು ಇವಾಗ ನನಗೆ ತಿಂಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಪೈನಾಪಲ್ ಸ್ಮೂದಿ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅಟ್ಲೀಸ್ಟ್ ಸ್ವಲ್ಪ ಹೋಗೋ ಟೈಮಿಗೆ ಗಡಿಬಿಡಿ ಅನಿಸೋದಿಲ್ಲ, ಕ್ಲೀನಾಗಿ ತಿಂಡಿ ಮುಗಿಸ್ಕೊಂಡು ಆಫೀಸಿಗೆ ಹೋಗ್ಬೋದು. ಇನ್ನು ಪೈನಾಪಲ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಅದಕ್ಕೆ ನೆನೆಸಿಟ್ಕೊಂಡಿರೋ ಓಟ್ಸು ಮತ್ತು ನೆನೆಸಿಟ್ಟಿದ್ದ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದು ಮೂರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ನಿಜವಾಗ್ಲೂ ನನಗಂತೂ ಎಲ್ಲ ಫ್ರೂಟ್ಸ್ಗಿಂತ ಪೈನಾಪಲ್ ತುಂಬಾ ಇಷ್ಟ. ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ಮಾಡ್ಕೊಳ್ತಾನೆ ಇರ್ತೀನಿ ಈ ಥರ ಸ್ಮೂದಿ. ಇನ್ನು ಇದು ಕಟ್ ಮಾಡಿಟ್ಕೊಂಡಿರೋ ಆ್ಯಪಲ್ಲು, ಸ್ವಲ್ಪ ದಾಳಿಂಬೆ ಮತ್ತು ಪೈನಾಪಲ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಚಿಯಾ ಸೀಡ್ಸ್ ಆ್ಯಡ್ ಮಾಡಿಕೊಂಡು ಲಾಸ್ಟಿಗೆ ಸ್ವಲ್ಪ ಹುರಿದಿಟ್ಕೊಂಡಿರೋ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ನಾನಿವತ್ತು ಡೇಟ್ಸು ಆ ಥರ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ ಸ್ವೀಟಿಗೆ. ಈ ಪೈನಾಪಲ್ನಲ್ಲಿ ಇರುತ್ತಲ್ಲ ಅದೇ ಸ್ವೀಟ್ ನನಗೆ ಸಾಕು ಅನ್ನಿಸ್ತು. ಇನ್ನು ಫ್ರೂಟ್ಸ್ ಎಲ್ಲ ಇರುತ್ತಲ್ಲ, ಆ್ಯಪಲ್ಲು, ದಾಳಿಂಬೆ ಅದೆಲ್ಲ ಮಿಕ್ಸ್ ಮಾಡಿ ತೊಗೊಂಡ್ರೆ ಅದೇ ಸಾಕಂತ. ಇನ್ನು ಸ್ವಲ್ಪ ಲಾಸ್ಟಿಗೆ ಪೆಪ್ಪರ್ ಪೌಡ್ರ್ ಆ್ಯಡ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ, ನೀವೊಂದು ಸಲ ಟ್ರೈ ಮಾಡಿ ನೋಡಿ. ತಿನ್ನೋಕ್ಕೂ ಒಂಥರ ಟೇಸ್ಟಿಯಾಗಿರುತ್ತೆ. ಆರಾಮಾಗಿ ಒನ್ ಟೈಮ್ಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ಬೋದು. ಮತ್ತು ಮಧ್ಯಾಹ್ನದವರೆಗೂ ಹಶ್ವಾಗೋದಿಲ್ಲ. ಈ ಥರ ಒಂದು ಸ್ವಲ್ಪ ಹೆವಿ ಬ್ರೇಕ್ಫಾಸ್ಟ್ ಅಂತ ಅನಿಸುತ್ತೆ. ಇನ್ನು ಅದಾದಮೇಲೆ ಸ್ವಲ್ಪ ಸೀಬೆ ಹಣ್ಣಿತ್ತು, ಅದಕ್ಕೆ ದಾಳಿಂಬೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಣಸು ಪುಡಿ, ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೆ.
ಇನ್ನು ನಾನು ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ನಿಜವಾಗ್ಲೂ ಇದೊಂಥರ ತಿನ್ನೋದಕ್ಕೆ. ಬೇಗ ಮುಗ್ದೋಗ್ಬಿಡ್ತಲ್ಲ ಅಂತ ಅನ್ನಿಸ್ತಿತ್ತು ನನಗೆ. ಇನ್ನು ನಾನು ಆಫೀಸಿಗೆ ಹೋಗಿದೆ. ಇನ್ನು ಮತ್ತೆ ಈವ್ನಿಂಗಿಂದ ಈ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪಾಪುನು ಕರ್ಕೊಂಡು ಬಂದೆ. ಅವನಂತೂ ಬರ್ತಿದ್ದಂಗೆ ಟಾಯ್ಸ್ನೆಲ್ಲ ತೊಗೊಂಡು ಆಟಾಡ್ತಿದ್ದಾನೆ. ಅದೇನು ಅಂತ ಕೇಳುವಾಗ ಆನೆ ಆನೆ ಅಂತ. ಇವಾಗಂತೂ ನಾವು ಯಾವಾಗ ಬನ್ನೇರುಘಟ್ಟಗೆ ಹೋಗ್ಬಿಟ್ಟು ಬಂದ್ವೋ ಆವಾಗಲಿಂದ ಅವನಿಗೆ ಸ್ವಲ್ಪ ಪ್ರಾಣಿಗಳ ಮೇಲೆ ಇಂಟ್ರೆಸ್ಟ್ ಬಂದುಬಿಟ್ಟಿದೆ. ಈ ಥರ ಟಾಯ್ಸ್ನೆಲ್ಲ ತೊಗೊಂಡು ಆಟ ಆಡ್ತಿರ್ತಾನೆ. ಆನೆಗೆ ಊಟ ಮಾಡು ಊಟ ಮಾಡು ಅಂತ ತೋರಿಸೋದು, ಅದನ್ನೆಲ್ಲ ಈ ಥರ ಸೋ ಸೋಫಾ ಮೇಲೆ ಜೋಡಿಸ್ಕೊಂಡು ಆಟಾಡೋದು. ಒಟ್ನಲ್ಲಿ ಹೇಗೋ ಅವನು ಇದ್ರ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾನೆ. ಜಾಸ್ತಿ ಫೋನು ಮತ್ತು ಟಿ ವಿ ಆ ಥರ ಏನು ಜಾಸ್ತಿ ಕೇಳೋದಿಲ್ಲ. ಯಾವಾಗಲಾದರೂ ಬೇಕು ಅಂದರೆ ಮತ್ತು ಟಿ ವಿಲಿ ರೈಮ್ಸ್ ಹಾಕಿ ಕೊಡ್ತೀವಿ. ಇನ್ನು ಇವಾಗ ರೂಮಲ್ಲಿ ಹೋಗಿ ಮೊಲ ಮತ್ತು ಕುದುರೆನೂ ತೊಗೊಂಡು ಬಂದ. ಇನ್ನು ಆಟಾಡ್ತಾ ಹಾಗೆ ಅವನಿಗೂ ಸ್ವಲ್ಪ ಪಾಯಸ ಕೊಟ್ಟೆ. ಅವನಿಗಂತೂ ಈ ಹಾಲು ಪಾಯಸ ತುಂಬಾ ಇಷ್ಟಪಟ್ಟು ತಿಂತಾನೆ. ಇನ್ನು ನಾನು ಇವಾಗ ಇವಾಗ ಸ್ವಲ್ಪ ಅವನ ಕೈಯಲ್ಲೇ ಕೊಟ್ಟು ತಿನ್ನಿಸೋದು ರೂಢಿ ಮಾಡ್ತಿದ್ದೀನಿ. ಸ್ವಲ್ಪ ಚೆಲ್ತಾನೆ, ಹಾಗೆ ತಿಂತಾನೆ. ಅವನಿಗೆ ಎಷ್ಟು ಬೇಕೋ ಅಷ್ಟು ತಿಂತಾನೆ, ಮತ್ತು ಸಾಕು ಬೇಡ ಅಂತ ನನಗೆ ವಾಪಸ್ ತಂದು ಕೊಡ್ತಾನೆ. ಅಟ್ಲೀಸ್ಟು ಅವರೆಷ್ಟು ತಿಂತಾರೋ ಅದನ್ನು ಅವ್ರ ಕೈ ಕೈಯಿಂದಲೇ ತಿನ್ನಿಸೋಕ್ಕೆ ಪ್ರಯತ್ನ ಮಾಡಿದ್ರೆ ಬೇಗ ಅವರು ತಿನ್ನೋದು ಕಲಿತಾರೆ ಅಂತ ಅಷ್ಟೇ. ಇನ್ನು ಅಕ್ಕನ ಮಕ್ಕಳಿಗೂ ಸ್ವಲ್ಪ ಪಾಯಸ ಕೊಡೋಣ ಅಂತ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಅವ್ರ ಮನೆ ಕೂಡ ಇಲ್ಲೇ ನಿಯರ್ ಇದೆ ನನಗೆ. ಈ ಥರ ಏನಾದ್ರು ಸ್ಪೆಷಲ್ ಮಾಡಿದಾಗ ಅವ್ರನ್ನ ಬಿಟ್ಟು ತಿನ್ನೋಕೆ ನನಗೆ ಮನಸ್ಸು ಬರೋದಿಲ್ಲ. ಸ್ವಲ್ಪ ಕೊಟ್ಬಿಟ್ಟು ಬಂದುಬಿಟ್ರೆ ನನಗೂ ಒಂಥರ ಸಮಾಧಾನ. ಯಾಕಂದರೆ ನಾನು ಚಿಕ್ಕ ಮಗುವಿಂದ ಆಟಾಡ್ಸಿರೋ ಮಕ್ಕಳು ಅವರಿಬ್ಬರು. ಇನ್ನು ಅದಾದಮೇಲೆ ಇವಾಗ ನನಗೆ ಸ್ವಲ್ಪ ಗ್ರೀನ್ ಟೀ ಮಾಡ್ಕೊಳ್ತಾ ಇದ್ದೀನಿ. ಈವ್ನಿಂಗ್ ಬಂದು ಆಫೀಸಿಂದ ಸ್ವಲ್ಪ ಏನಾದರೂ ಬಿಸಿ ಬಿಸಿ ಕುಡಿದ್ರೇ ಒಂಥರ ಸಮಾಧಾನ. ಅಟ್ಲೀಸ್ಟು ಜೀರಿಗೆ ಕಷಾಯನೋ ಇಲ್ಲ ಬ್ಲ್ಯಾಕ್ ಟೀನೋ ಇಲ್ಲ ಗ್ರೀನ್ ಟೀನೋ ಇದೇ ಇದೇ ಬೇಕು ಅಂತ ಏನಿಲ್ಲ, ಏನಾದರೂ ಸ್ವಲ್ಪ ಬಿಸಿ ಬಿಸಿ ಕುಡಿದ್ರೆ ಒಂಥರ ಚೆನ್ನಾಗಿರುತ್ತೆ ಮೈಂಡು ಅಂತ ಅಷ್ಟೇ. ಇವಾಗ ನೋಡ್ಕೊಳ್ಳಿ, ಇದನ್ನು ಕೂಡ ನನಗೆ ಬೇಕು ನನಗೆ ಬೇಕು ಅಂತ ಕೇಳ್ತಾನೆ ಗ್ರೀನ್ ಟೀ ಕೂಡ. ಇವಾಗಂತೂ ಏನಾದರೂ ಸರಿ ನಾನೇನಾದ್ರು ತಿಂದರೆ ಅವನಿಗೂ ಅದನ್ನು ಕೊಡಬೇಕು. ಇನ್ನು ಗ್ರೀನ್ ಟೀ ಜೊತೆ ಸ್ವಲ್ಪ ಬೆಳಗ್ಗೆ ಮಾಡ್ಕೊಂಡಿದ್ನಲ್ಲ ಚೇಪೆ ಹಣ್ಣಿನ ಸಲಾಡು, ಅದು ಇತ್ತು ಸ್ವಲ್ಪ, ಅದನ್ನೇ ಇವಾಗ ತಿಂತಾಯಿದ್ದೀನಿ. ಬೆಳಗ್ಗೆ ಸ್ವಲ್ಪ ಬ್ರೇಕ್ಫಾಸ್ಟು ಜಾಸ್ತಿ ಆಗೋಯಿತು, ಪೈನಾಪಲ್ ಸ್ಮೂದಿ. ನೋಡಿ ಇವಾಗ ನಾನು ಅವನಿಗೆ ಬೌಲಲ್ಲಿ ಕೊಟ್ಟಿಲ್ಲ, ಪ್ಲೇಟಲ್ಲಿ ಹಾಕ್ಕೊಟ್ಟೆ ಅಂತ ಕೋಪ ಮಾಡ್ಕೊಂಡಿರೋದು. ನಾನು ಯಾವ ಥರ ತಿಂತೀನೋ ಅವನು ಅದೇ ಥರ ಬೌಲಲ್ಲೇ ತಿನ್ನಬೇಕು. ಇನ್ನು ನಾವೆಲ್ಲ ರೆಡಿ ಆಗಿಬಿಟ್ಟು ಹಾಸ್ಪಿಟಲ್ಗೆ ಹೋಗಬೇಕಿತ್ತು ಸ್ವಲ್ಪ, ಯಾಕೆ ಏನು ಅಂತ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದು ಹೇಳ್ತೀನಿ. ನೀವು ನಗ್ಬೋದು ನಾನು ಹೇಳೋ ಸ್ಟೋರಿ ಕೇಳಿದ್ರೆ.
ಇನ್ನು ನೋಡಿ, ಅವನಿಗೆ ಈ ಶರ್ಟ್ ಬೇಡಂತೆ, ಬೇರೆದು ಹಾಕು ಅಂತ ಅಳ್ತಿದ್ದಾನೆ. ಅವನು ಪಾಯಸ ಎಲ್ಲ ತಿಂದ್ಬಿಟ್ಟು ಗಲೀಜು ಮಾಡ್ಕೊಂಡ್ಬಿಟ್ಟಿದ್ದ. ಅದಕ್ಕೆ ಅದೆಲ್ಲ ಡ್ರೆಸ್ ಚೇಂಜ್ ಮಾಡಿ ಅವನಿಗೂ ಕೈಕಾಲು ಮುಖ ಎಲ್ಲ ತೊಳೆದು ರೆಡಿ ಮಾಡಿದೆ. ಇನ್ನು ಅವನು ರೆಡಿ ಆಗೋದು ತಡ ಶೂ ಹಾಕ್ಸ್ಕೊಂಡು ಫುಲ್ಲು ಜೋಶಲ್ಲಿದ್ದಾನೆ, ಔಟ್ಸೈಡ್ ಹೋಗ್ತಿದ್ದೀವಿ ಅಂತ. ಇನ್ನು ಈ ಶೂ ಸ್ವಲ್ಪ ಸೌಂಡ್ ಮಾಡುತ್ತೆ, ಅದಕ್ಕೆ ಬೇಕು ಅಂತ ಈ ಥರ ಕಾಲು ಆಡಿಸಿ ಆಡಿಸಿ ಸೌಂಡ್ ಮಾಡಿ ತೋರಿಸೋದು ನಮಗೆ. ಇನ್ನು ನಾನು ಕ್ಯಾಮ್ರಾ ಇಟ್ಕೊಂಡಿರೋದಕ್ಕೆ ನನಗೆ ಹಾಯ್ ಮಾಡ್ತಿದ್ದಾನೆ.
ನಾವು ಹೊರಗೆ ಬಂದು ವೆಯ್ಟ್ ಮಾಡ್ತಿದ್ವಿ, ಅವರಪ್ಪ ಗಾಡಿ ತೆಗಿತಿದ್ರು.
ಇನ್ನು ಅವರಪ್ಪ ಅವನ್ನ ಕರ್ಕೊಂಡ್ರು. ನಾನು ನಮ್ಮ ಅಕ್ಕ ಮನೆಗೆ ಹೋಗ್ಬಿಟ್ಟು ಪಾಯಸ ಕೊಟ್ಬಿಟ್ಟು ಬಂದೆ. ಇನ್ನು ನಾನು ಬರೋದನ್ನೇ ನೋಡ್ತಿದ್ದಾನೆ ನೋಡಿ ಅವನು. ಇನ್ನು ಅದಾದಮೇಲೆ ಈ ಥರ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ಅವ್ನ ಫೇಸ್ ರಿಯಾಕ್ಷನ್ಸ್ ಎಲ್ಲ ಚೇಂಜ್ ಮಾಡಿಬಿಡ್ತಾನೆ. ಹೊಸ ಹೊಸದೆಲ್ಲ ಕಲ್ತ್ಬಿಟ್ಟಿದ್ದಾನೆ ಇವಾಗ. ಇನ್ನು ಹಾಗೆ ಅವನ್ನ ಮಾತಾಡಿಸ್ಕೊಂಡು ಹಾಸ್ಪಿಟಲ್ ಹತ್ರ ಬಂದ್ವಿ. ಇವತ್ತು ಬಂದಿರೋದು ನಾವು ಆರ್ಥೋ ಹಾಸ್ಪಿಟಲ್ಗೆ. ಇದು ನಮ್ಮ ಆನೇಕಲ್ನಲ್ಲೇ ಇರೋ ಹಾಸ್ಪಿಟಲ್ಲು. ಇನ್ನು ಹಾಸ್ಪಿಟಲಲ್ಲೆಲ್ಲ ತೋರಿಸ್ಕೊಂಡು ಸ್ವಲ್ಪ ಎಕ್ಸ್ರೇ ಅಡ್ವೈಸ್ ಮಾಡಿದರು, ಎಕ್ಸ್ರೇ ಕೂಡ ಮಾಡಿಸ್ಕೊಂಡು ರಿಪೋರ್ಟೆಲ್ಲ ತೋರಿಸ್ಕೊಂಡು ಬಂದ್ವಿ. ಇನ್ನು ಬರ್ತಾ ಸ್ವಲ್ಪ ಸೌತೆಕಾಯಿ ಮತ್ತು ಸೊಪ್ಪೆಲ್ಲ ತೊಗೊಂಡು ಹಾಗೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬಂದೆ. ಇನ್ನು ನನ್ನ ಮಗಗೆ ಇವಾಗ ಚಾರ್ಟ್ಸಲ್ಲೆಲ್ಲ ವೆಜಿಟೇಬಲ್ಸ್ ಹೇಳ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಟೊಮೆಟೊ ಎಲ್ಲ ಇರೋದ್ರಿಂದ ಒಂದೊಂದೇ ವೆಜಿಟೇಬಲ್ಸ್ ತೋರಿಸಿ ಅಮ್ಮ ಟೊಮೆಟೊ ಅಂತೆಲ್ಲ ತೋರಿಸ್ತಿದ್ದಾನೆ. ಖುಷಿ ಆಗುತ್ತೆ ಒಂಥರ, ಎಲ್ಲ ಕಲಿತಿದ್ದಾನಲ್ವ ಅಂತ. ಇನ್ನು ಈ ಥರ ಔಟ್ಸೈಡ್ ಕರ್ಕೊಂಡು ಬಂದರೆ ಅವನ್ನ ಎತ್ಕೊಳ್ಬಾರ್ದು, ಈ ಥರ ನಡ್ಸ್ಕೊಂಡೇ ಹೋಗಬೇಕು. ಎತ್ಕೊಂಡ್ರೆ ಅಮ್ಮ ಬೇಡ ಅಮ್ಮ ಬೇಡ ಅಂತಾನೆ. ಈ ಥರ ಅವನ್ನ ವಾಕ್ ಮಾಡಿಸಿನೇ ಕರ್ಕೊಂಡು ಹೋಗಬೇಕು. ಇನ್ನು ನಾವು ಔಟ್ಸೈಡ್ ಬಂದರೆ ಈ ಬೇಕ್ರಿಗಂತೂ ಅವನ್ನ ಕರ್ಕೊಂಡು ಬರಲೇಬೇಕು. ಇಲ್ಲೇನು ಆ ಥರ ಏನು ಕೇಳಲ್ಲ. ಇಲ್ಲೊಂದು ಕೇಕ್, ಆರೆಂಜ್ ಕೇಕ್ ಇರುತ್ತೆ, ಚೆನ್ನಾಗಿರುತ್ತೆ ಅವ್ರು ಮಾಡೋದು. ಇನ್ನು ಅದೊಂದು ಕೇಕ್ ಮಾತ್ರ ಇಷ್ಟಪಡ್ತಾನೆ. ಯಾವಾಗಲಾದ್ರೂ ಈ ಥರ ಔಟ್ಸೈಡ್ ಕರ್ಕೊಂಡು ಬಂದಾಗ ಕೊಡಿಸ್ತೀನಿ ಅಷ್ಟೇ. ನೋಡಿ, ತುಂಬಾ ಇಷ್ಟಪಟ್ಟು ತಿಂತಾ ಇದ್ದಾನೆ. ಅವನಿಗೆ ಅಲ್ಲೇ ಕಟ್ ಮಾಡಿಸಿ ಕೊಡಬೇಕು. ಇನ್ನು ಮನೆ ಹತ್ರ ಬಂದಿದ್ದೆ, ಪಾರ್ಕಿಂಗ್ ಹತ್ರನೇ ನಿಂತ್ಬಿಟ್ಟಿದ್ದಾನೆ, ಮೇಲೇ ಬರೋಕ್ಕೆ ರೆಡಿ ಇಲ್ಲ ಅವನು, ಮತ್ತೆ ಔಟ್ಸೈಡ್ ಹೋಗಿ ಕರ್ಕೊಂಡು ಹೋಗಲಿ ಅಂತ. ಇನ್ನು ಆಗೋ ಈಗ ಸಮಾಧಾನ ಮಾಡಿಸಿ ಮೇಲೆ ಕರ್ಕೊಂಡು ಬಂದು ತಂದಿರೋ ವೆಜಿಟೇಬಲ್ಸ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಇವತ್ತು ಬರೋ ಅಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಯ್ತಲ್ವ, ಅದಕ್ಕೆ ಬೇಗ ಮಾಡ್ಕೊಂಡು ಬಿಡೋಣ ಏನಾದರೂ ಅಡುಗೆ ಅಂತ. ಆಲೂಗಡ್ಡೆ ಪಲ್ಯ ಮತ್ತು ಚಪಾತಿ ಮಾಡ್ಕೊಳ್ಳೋಣ ಅಂತ ಆಲೂಗಡ್ಡೆ ಬೇಯಿಸೋಕೆ ಇಟ್ಟು ಈ ಕಡೆ ಟೊಮೊಟೊ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡು ಪಲ್ಯಕ್ಕೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೇಗ ಬೇಗ ಎಲ್ಲ ಕಟ್ ಮಾಡಿಕೊಂಡು ಚಪಾತಿ ಹಸಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಈ ಚಪಾತಿ ಹಸಿಟ್ಟಿಗೆ ಸ್ವಲ್ಪ ಬೀಟ್ರೋಟ್ ತುರಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಸಣ್ಣದಾಗಿ ತುರ್ಕೊಂಡು ನಾವು ನಾರ್ಮಲಾಗಿ ಚಪಾತಿ ಹಸಿಟ್ಟು ಕಲಿಸ್ಕೊಳ್ಳುವಾಗೆ ಹಾಕ್ಕೊಂಡ್ರೆ ಸಾಕು, ಹೆಲ್ತಿ ಕೂಡ ಮತ್ತು ಚೆನ್ನಾಗಿರುತ್ತೆ ಒಂಥರ ತಿನ್ನೋಕ್ಕೆ ಟೇಸ್ಟ್. ಇನ್ನು ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ನಾರ್ಮಲ್ ನಾವೆಲ್ಲರೂ ಹೇಗೆ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ತೀವೋ ಅದೇ ಥರ ಮಾಡ್ಕೊಳ್ತಾ ಇದ್ದೀನಿ.
ಟೈಮ್ ಆದಾಗ ಈ ಥರ ಬೇಗ ಪಲ್ಯ ಮಾಡ್ಕೊಂಡ್ಬಿಟ್ರೆ ಚಪಾತಿಗೂ ಚೆನ್ನಾಗಿರುತ್ತೆ, ಮತ್ತು ಬೇಗನೂ ಅಡುಗೆ ಆಗೋಗ್ಬಿಡತ್ತೆ. ಇನ್ನು ನಾನಿಲ್ಲಿ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಅವನಂತೂ ಹಾಲಲ್ಲಿ ಫುಲ್ಲು ತೀಟೆ ಮಾಡ್ತಾಯಿದ್ದಾನೆ, ಒಂದೊಂದೇ ಎಲ್ಲ ಎಳ್ಕೊಂಡು ಎಳ್ಕೊಂಡು. ಅವರಪ್ಪ ನೋಡ್ಕೊಂಡು ಆಟ ಆಡಿಸ್ತಿದ್ದಾರೆ. ಇನ್ನು ಇವಾಗ ಪಲ್ಯ ಕೂಡ ಆಲ್ಮೋಸ್ಟ್ ರೆಡಿ ಆಯಿತು. ಇನ್ನು ಅದ್ರ ಜೊತೆಗೆ ಹಾಗೆ ಚಪಾತಿ ಕೂಡ ರೆಡಿ ಮಾಡ್ಕೊಂಡ್ಬಿಟ್ಟೆ. ಇನ್ನು ಚಪಾತಿ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡು ನಾವು ಊಟನೂ ಮುಗಿಸ್ಕೊಂಡ್ಬಿಟ್ಟೆ. ಪಾಪುಗೂ ಸರಿ ಮಾಡಿ ಇಟ್ಟಿದ್ದೀನಿ. ನಾನು ಊಟ ಮುಗಿಸ್ಕೊಂಡು ಅವನಿಗೆ ಊಟ ಮಾಡಿಸ್ಕೊಂಡು ಬಿಡೋಣ ಅಂತ. ನೋಡಿ, ಇವತ್ತು ರೈಮ್ಸ್ ನೋಡ್ಕೊಂಡು ಊಟ ಮಾಡ್ತಿದ್ದೀವಿ. ಅವನು ಕೂಡ ರೈಮ್ಸ್ ನೋಡ್ತಿದ್ದ. ಇವಾಗಂತೂ ನಮ್ಮ ಮನೇಲಿ ಎಲ್ಲಿ ನೋಡಿದ್ರು ಆನೆ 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 ಆನೆನೇ ಕರ್ಕೊಂಡು ಬಂದುಬಿಟ್ಟಿದ್ದಾನೆ ಮನೇಲಿ. ಇನ್ನು ಅವನಿಗೆ ಊಟ ಮಾಡಿಸಿ ಸ್ವಲ್ಪ ಹೊತ್ತು ಆಟ ಆಡಿಸಿ ರೈಮ್ಸ್ ಹೇಳ್ಕೊಡ್ತಿದ್ದೆ ವೀಲ್ಸ್ ಆನ್ the ಬಸ್ಗೂ ಅದನ್ನು. ಇನ್ನು ಇದಾದಮೇಲೆ ನಾವಿವತ್ತು ಯಾಕೆ ಹಾಸ್ಪಿಟಲ್ಗೆ ಹೋಗಿದ್ವಿ ಅಂದರೆ, ಆ್ಯಕ್ಚುಲಿ ನಿಜವಾಗ್ಲೂ ನಿಜ ಹೇಳಿದ್ರೆ ಡಾಕ್ಟ್ರು ಕೂಡ ನಗದ್ಬಿಟ್ರು. ನೀವು ನಗ್ತೀರ ನಾನು ಹೇಳಿದ್ರೆ. ಮೊನ್ನೆ ಅಡುಗೆ ಮಾಡ್ತಿರುವಾಗ ಇದ್ದಕ್ಕಿದ್ದಂಗೆ ಮೇಲೆಯಿಂದ ಅಲ್ಯೂಮಿನಿಯಂ ತಪ್ಪಲೆ ಬಿದ್ದೋಯ್ತು ಲೆಫ್ಟ್ ಶೋಲ್ಡ್ರ್ ಮೇಲೆ. ನಿಜವಾಗ್ಲೂ ಅವಾಗೇನು ಫೀಲ್ ಆಗಿಲ್ಲ. ಅದಾದಮೇಲೆ ಒಂದು ಟೂ ತ್ರೀ ಡೇಸ್ ಆದಮೇಲೆ ನನಗೆ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನೈಟ್ ಟೈಮು ಜಾಸ್ತಿ ಪೇಯ್ನ್ ಬರ್ತಿತ್ತು. ನಾನು ಅಷ್ಟೊಂದು ಮೈಂಡ್ ಮಾಡಿಲ್ಲ, ಏನೋ ಸರಿ ಹೋಗುತ್ತೆ ಹೋಗುತ್ತೆ ಅಂತ. ಬಟ್ ಇವತ್ತು ನಿಜವಾಗ್ಲೂ ಎಕ್ಸಸೈಸ್ ಮಾಡೋವಾಗಲೂ ನನಗೆ ತುಂಬ ಪೇಯ್ನ್ ಆಗ್ತಿತ್ತು. ಗಾಡಿ ಕೂಡ ಓಡ್ಸೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಒಂದು ಸಲ ಆರ್ಥೋ ಡಾಕ್ಟ್ರಿಗೆ ತೋರಿಸ್ಕೊಂಡು ಬಂದುಬಿಡೋಣ ಅಂತ ಹೋಗಿದ್ವಿ. ಸರಿಗೆ ಹೇಳಿದ್ದಕ್ಕೆ ಯಾವುದಕ್ಕೂ ಒಂದು ಎಕ್ಸ್ರೇ ಮಾಡಿಬಿಡೋಣ ಶೋಲ್ಡ್ರ್ ಹತ್ರ ಅಂತ ಹೇಳಿದರು. ಅದಾದಮೇಲೆ ಎಕ್ಸ್ರೇ ಮಾಡಿಸಿದಾಗ ಎಕ್ಸ್ರೇಲಿ ಏನೂ ಪ್ರಾಬ್ಲಮ್ ಇರಲಿಲ್ಲ, ಏನಾದರೂ ಸ್ವಲ್ಪ ಮಾಂಸದ ಮೇಲೆ ಏಟು ಬಿದ್ದಿರುತ್ತೆ ಅಷ್ಟೇ ಅಂತ ಹೇಳಿ ನೋವಿಗೆ ಟ್ಯಾಬ್ಲೆಟ್ಸು ಮತ್ತು ಸ್ಪ್ರೇ ಕೊಟ್ಟಿದ್ದಾರೆ ಹತ್ಕೊಳ್ಳೋಕ್ಕೆ. ಆದಷ್ಟು ವೆಯ್ಟ್ ಏನು ಎತ್ತಕ್ಕೆ ಹೋಗಬೇಡಿ, ಸ್ವಲ್ಪ ರೆಸ್ಟಲ್ಲೇ ಇರಿ, ಮತ್ತು ಗಾಡಿ ಏನು
ಮತ್ತು ಎಕ್ಸಸೈಸ್ ಎಲ್ಲ ಸ್ವಲ್ಪ ದಿನ ಬೇಡ ಅಂತ ಹೇಳಿದ್ರು.
ನಾನು ಓಕೆ ಅಂತ ಬಂದು ಇವಾಗ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳ್ತಾ ಇದ್ದೀನಿ. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡ್ಮೇಲೆ ಸಿಂಪಲ್ ರಿಫ್ರೆಶಿಂಗ್ ಫೇಸ್ ವಾಶ್ನ ಯೂಸ್ ಮಾಡಿಕೊಂಡು ಫೇಸ್ ವಾಶ್ ಮಾಡಿಕೊಂಡು ಇನ್ನು ಟವಲಲ್ಲಿ ಫೇಸ್ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಪಾಮ್ ಅವರ ಫೇ ಫೇಸ್ ಮಾಯ್ಶ್ಚರೈಸ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಕಾಟನಲ್ಲಿ ಇದು ಮಾಡಿಕೊಂಡು ಫೇಸಿಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಾನು ರೀಸೆಂಟಾಗಿ ಯೂಸ್ ಮಾಡ್ತಿದ್ದೀನಿ ಈ ಪ್ರಾಡಕ್ಟನ್ನ. ನಾನು ಪರ್ಚೇಸ್ ಮಾಡಿದ್ದು ಹೆಲ್ತ್ ಆ್ಯಂಡ್ ಗ್ಲೋನಲ್ಲಿ. ರೀಸೆಂಟಾಗಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏನೇ ಆದರೂ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮನೇಲೇ ನ್ಯಾಚುರಲಾಗಿ ಫೇಸ್ ಪ್ಯಾಕ್ ಆ ಥರ ಎಲ್ಲ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ. ಇದು ನನಗೆ ನನ್ನೊಂದು ಫ್ರೆಂಡ್ ಸಜೆಸ್ಟ್ ಮಾಡಿದ್ದು. ನೋಡೋಣ, ಏನಾದರೂ ಚೆನ್ನಾಗಿ ರಿಸಲ್ಟ್ ಬಂದರೆ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ.
ನಾನಂತೂ ಯಾವುದೇ ರೀತಿ ಪ್ರಾಡಕ್ಟ್ ಬಗ್ಗೆ ಅಡ್ವೈಸ್ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಅವ್ರವ್ರ ಸ್ಕಿನ್ ಟೈಪ್ ಹೇಗಿರುತ್ತೋ ಅಂತ ನನಗೆ ಗೊತ್ತಿರೋದಿಲ್ಲ. ಬಟ್ ನ್ಯಾಚುರಲಾಗಿ ಮನೇಲೇ ಮಾಡ್ಕೊಳ್ಳೋ ಫೇಸ್ ಪ್ಯಾಕ್ ಎಲ್ಲ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ಯಾಕೆ ಅಂದರೆ ಅದರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಏನೂ ಇರೋದಿಲ್ಲ ಅಲ್ವಾ. ನಾವು ಮನೇಲೇ ಎಲ್ಲ ಹೆಲ್ತಿಯಾಗಿರೋ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಮಾಡ್ಕೊಳ್ತೀವಲ್ವ. ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇನ್ನು ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇನ್ನು ಪಾಪು ಕೂಡ ಮಲ್ಕೊಂಡ, ನಾನು ಸ್ವಲ್ಪ ಹೊತ್ತು ಹಾಗೆ ಹೊರಗಡೆ ವಾಕ್ ಮಾಡಿಬಿಟ್ಟು ಹಾಗೆ ಸ್ಕೈ ನೋಡ್ತಿದ್ದೆ. ಇವತ್ತೇನೋ ಒಂಥರ ಚೆನ್ನಾಗಿ ಅನ್ನಿಸ್ತಿತ್ತು. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.